ಏನು, ನಮ್ಮ ರಾಜ್ಯದಲ್ಲಿ ಶೇಕಡ ಎಂಬತ್ತರಷ್ಟು ಜನ BPL ಕಾರ್ಡ್ ಅನ್ನ ಹೊಂದಿದ್ದಾರೆ. ಆದ್ರೆ ಪಕ್ಕದ ರಾಜ್ಯ ಏನ್ ತಮಿಳ್ನಾಡಿದೆ, ಇಲ್ಲಿ ಶೇಕಡ ನಲವತ್ತರಷ್ಟು ಜನ ಮಾತ್ರ BPL ಕಾರ್ಡ್ ಅನ್ನ ಹೊಂದಿರುವಂತದ್ದು. ಈ ಯೋಜನೆ ಏನಿದೆ, ಈ ಯೋಜನೆಯ ಪ್ರಕಾರ ಬಡತನ ರೇಖೆಗಿಂತ ಕೆಳಗಿರೋರು ಪ್ರಮಾಣ ಶೇಕಡ ಐದು ಪಾಯಿಂಟ್ ಆರು ಏಳರಷ್ಟಿದೆ. ಶೇಕಡ ಐದು ಪಾಯಿಂಟ್ ಆರು ಏಳು ಅಂದ್ರೆ ಶೇಕಡ ಎಂಬತ್ತರಷ್ಟಲ್ಲಿ ಶೇಕಡ ಐದು ಪಾಯಿಂಟ್ ಆರು ಏಳು ಎಷ್ಟು ಜನ ಅಂದ್ರೆ ಬರೋಬ್ಬರಿ ಎಪ್ಪತ್ತೈದು ಪರ್ಸೆಂಟ್ ಜನ ಹೆಚ್ಚಾಗಿ ಇಲ್ಲಿ ಪಡಿತರ ಚೀಟಿಯನ್ನ BPL ಕಾರ್ಡ್ ಅನ್ನ ಪಡೆದಿರ್ಬೋದು. ಇವ್ರಿಗೆಲ್ಲ ಹೇಗೆ BPL ಕಾರ್ಡ್ ಸಿಕ್ತು? ಯಾಕಂದ್ರೆ ಬಡತನ ರೇಖೆಗಿಂತ ಕೆಳಗಿರೋರ್ಗೆಲ್ಲ BPL ಕಾರ್ಡ್ ಅನ್ನ ಕೊಡ್ಬೇಕು. ಅಂದ್ರೆ ಬಡತನ ರೇಖೆಗಿಂತ ಮೇಲಿರೋರ್ಗು ಹೇಗೆ BPL ಕಾರ್ಡ್ ಸಿಕ್ತು? ಇಲ್ಲಿ ಬಡತನ ರೇಖೆಯ ಕೆಳಗಿರೋರ ಅಂಕಿ ಅಂಶಗಳನ್ನ ನಾವು ನೋಡಿದಾಗ ಐದು ಪಾಯಿಂಟ್ ಆರು ಏಳಿದೆ ಅಂದ್ರೆ ಎಂಬತ್ತು ಪರ್ಸೆಂಟ್ BPL ಕಾರ್ಡ್ ಹೇಗೆ ಹಂಚಿಕೆ ಆಯ್ತು? ಇಲ್ಲಿ ಏನೆಲ್ಲ ಗೋಲ್ಮಾಲ್ ನಡೆದಿದೆ? ಸರ್ಕಾರ ಇದನ್ನ ಕಂಡುಹಿಡಿಯೋದಕ್ಕೆ ಇಷ್ಟು ವರ್ಷ ಬೇಕಾಯ್ತಾ? ಇನ್ನು ರಾಜ್ಯದಲ್ಲಿ ಒಂದು ಪಾಯಿಂಟ್ ಎರಡು ಏಳು ಕೋಟಿಯಷ್ಟು ಕುಟುಂಬಗಳಿಗೆ BPL ಕಾರ್ಡ್ ಅನ್ನ ನೀಡಿದ್ದಾರೆ. ಇನ್ನು ಏನು ಅರ್ಹರು BPL ಕಾರ್ಡ್ ಅನ್ನ, ಅನರ್ಹರು ಯಾರ್ಯಾರಿದ್ದಾರೆ ಇವರ BPL ಕಾರ್ಡ್ ಅನ್ನ ಈಗ ಕಂಡುಹಿಡಿದು ಅವರನ್ನ ರದ್ದುಪಡಿಸಬೇಕು. ಯಾರೆಲ್ಲ ಬಡತನ ರೇಖೆಗಿಂತ ಮೇಲ್ಪಟ್ಟಿದ್ರು ಕೂಡ BPL ಕಾರ್ಡ್ ಗಳನ್ನ ಬಳಕೆ ಮಾಡ್ತಾ ಇದ್ದಾರೆ, ಇವರನ್ನ ರದ್ದುಗೊಳಿಸಬೇಕು, ಈ ಕಾರ್ಡ್ ಗಳನ್ನ ರದ್ದುಗೊಳಿಸಬೇಕು ಅಂತ ಈಗ ಸರ್ಕಾರ ಸೂಚನೆಯನ್ನ ನೀಡಿರುವಂತದ್ದು. ಏನು ಈ BPL ಕಾರ್ಡ್ ಗಳಿಂದಾಗಿ ಪಿಂಚಣಿ ಅರ್ಜಿ ಆಗಿರ್ಬೋದು, ಮತ್ತೆ ವಿಧವಾ ವೇತನಗಳು ಬರುತ್ತಲ್ಲ, ವಿಧವಾ ವೇತನ, ಅಂಗವಿಕಲರಿಗೆ ನೀಡುವಂತಹ, ವಿಕಲಚೇತನರಿಗೆ ನೀಡುವಂತಹ ವೇತನಗಳು, ಈ ಎಲ್ಲಾ ವೇತನಗಳು ಅಂದ್ರೆ ಬಡತನ ರೇಖೆಗಿಂತ ಕೆಳಗಿರೋರಿಗೆ ಯಾವ್ಯಾವೆಲ್ಲ ಒಂದಷ್ಟು ಯೋಜನೆಗಳಾಗಿರ್ಬೋದು, ಸೌಲಭ್ಯಗಳನ್ನ ಸರ್ಕಾರ ಕೊಡ್ತಾ ಇತ್ತು. ಆ ಇದು BPL ಕಾರ್ಡ್ ಅನ್ನ ಆಧರಿಸಿ ಕೊಡ್ಲಾಗ್ತಾ ಇತ್ತು. ಯಾಕಂದ್ರೆ BPL ಕಾರ್ಡ್ ಅನ್ನ ಪಡಿಬೇಕು ಅಂತ ಹೇಳಿದ್ರೆ ವರ್ಷ ಆದಾಯ ಒಂದು ಪಾಯಿಂಟ್ ಎರಡು ಲಕ್ಷ ಇದ್ರೆ ಮಾತ್ರ ಈ BPL ಕಾರ್ಡ್ ಅನ್ನ ಪಡಿಬೇಕಿತ್ತು. ಅಂದ್ರೆ ಬಡತನ ರೇಖೆಗಿಂತ ಕೆಳಗಿರೋರು ಅನ್ನೋದು, ಈ ಆದಾಯವನ್ನು ಹೊಂದಿರೋರ್ನ ಬಡತನ ರೇಖೆಗಿಂತ ಕೆಳಗಿರೋರು ಅನ್ನುವಂತಹ ನಿಟ್ಟಿನಲ್ಲಿ ಇದನ್ನ ಕೊಡ್ಲಾಗ್ತಾ ಇತ್ತು. ಯಾವುದೇ ರೀತಿಯಾದಂತಹ ಆಧಾರಗಳನ್ನ ಇಟ್ಕೊಳ್ದೆ, ಯಾವುದೇ ರೀತಿಯಾದಂತಹ ಪರಿಶೀಲನೆಗಳನ್ನ ಮಾಡದೆ ಸರ್ಕಾರ BPL ಕಾರ್ಡ್ ಅನ್ನ ಎಂಬತ್ತು ಪರ್ಸೆಂಟ್ ಜನರಿಗೆ ಹೇಗೆ ಕೊಡ್ತು? ಯಾಕಂದ್ರೆ ಒಂದು ವಯಸ್ಸಿನ ದೃಢೀಕರಣ ಬೇಕಾಗುತ್ತೆ, ಆಧಾರ್ ಕಾರ್ಡ್ ಬೇಕು, ಮತ್ತೆ ವಾಸಸ್ಥಳ ದೃಢೀಕರಣ ಪತ್ರ ಬೇಕಾಗುತ್ತೆ, ಮತದಾರರ ಗುರುತಿನ ಚೀಟಿ ಬೇಕಾಗತ್ತೆ, ಮತ್ತೆ ಕುಟುಂಬ ಸಮೇತರಾಗಿ ಅವ್ರು ಇರುವಂತ ಫೋಟೋ, ಎಲ್ಲದಕ್ಕಿಂತ ಮುಖ್ಯವಾಗಿ ಜಾತಿ ಪ್ರಮಾಣ ಪತ್ರ ಮತ್ತೆ ಆದಾಯ ಪ್ರಮಾಣ ಪತ್ರಗಳು ಬೇಕಾಗುತ್ತೆ. ಈ ಎಲ್ಲಾ ಪತ್ರಗಳನ್ನ ಕೊಟ್ಟು ಆಮೇಲೆ ಅವರ ಆಸ್ತಿ ಎಷ್ಟಿದೆ ಅನ್ನೋದನ್ನ ನಾವು ಆದಾಯ ಪ್ರಮಾಣ ಪತ್ರದಲ್ಲಿ ನೋಡ್ಬೇಕಾಗುತ್ತೆ. ನೋಡಿ ಆಮೇಲೆ BPL ಕಾರ್ಡ್ ಅನ್ನ ಕೊಡ್ಬೇಕಾಗುತ್ತೆ. ಆದ್ರೆ ಎಲ್ಲಿ ಎಡವುತ್ತು ಸರ್ಕಾರ? ಯಾಕಂದ್ರೆ BPL ಕಾರ್ಡ್ ಅನ್ನ ಇವ್ರಿನ್ನೂ ಕೊಟ್ಟಿಲ್ಲ. ಇಷ್ಟೊಂದು ಜನಕ್ಕೆ, ಎಂಬತ್ತು ಪರ್ಸೆಂಟ್ ಜನಕ್ಕೆ BPL ಕಾರ್ಡ್ ಅನ್ನ ಕೊಟ್ಟಿದೆ ಅಂತ ಹೇಳಿದ್ರೆ ಎಲ್ಲಿಂದ ಬಂತು ಇಷ್ಟೊಂದ್ ಜನಕ್ಕೆಲ್ಲ ಬಿ ಪಿ ಎಲ್ ಕಾರ್ಡ್? ಸರ್ಕಾರ ಏನು ನೋಡ್ಲಿಲ್ವಾ? ಸುಖ ಸುಮ್ಮನೆ ಎಲ್ಲಾರ್ಗೂ ಬಿ ಪಿ ಎಲ್ ಕಾರ್ಡ್ ಅನ್ನ ಕೊಡ್ತಾ, ಕೆಲವೊಂದಷ್ಟು ಜನ ನಮಗೆ ಬಿ ಪಿ ಎಲ್ ಕಾರ್ಡೇ ಸಿಕ್ಕಿಲ್ಲ, ನಾವು ಬಡವರು, ನಮಗೆ ಯಾವುದೇ ರೀತಿಯಾದಂತ ಸೌಲಭ್ಯ ಇಲ್ಲ, ಸ್ವಂತ ಮನೆ ಕೂಡ ಇಲ್ಲ, ಆದ್ರೂ ಕೂಡ ನಮಗೆ ಬಿ ಪಿ ಎಲ್ ಕಾರ್ಡ್ ಸಿಗ್ತಾ ಇಲ್ಲ, ಹೊಸ ಬಿ ಪಿ ಎಲ್ ಕಾರ್ಡ್ಗೆ ಅರ್ಜಿಗಳನ್ನ ಹಾಕಿಸ್ಕೊಳ್ತಾ ಇಲ್ಲ ಅಂತ ಒಂದಷ್ಟು ಕಂಪ್ಲೇಂಟ್ ಅನ್ನ ಮಾಡುತ್ತೆ. ಅಥವಾ ಬಿ ಪಿ ಎಲ್ ಕಾರ್ಡ್ಗಳಿಗೆ ಅರ್ಜಿಯನ್ನ ಬಿಟ್ಟಾಗ ನಮಗೆ ಸರ್ವರ್ ಬಿಸಿ ಸರ್ವರ್ ಬಿಸಿ ಅಂತ ಬರುತ್ತೆ ಅಂತ ಹೇಳುತ್ತೆ. ಆದ್ರೂ ಕೂಡ ಇಷ್ಟೊಂದೆಲ್ಲ ಬಿ ಪಿ ಎಲ್ ಕಾರ್ಡ್ಗಳು ಹೇಗೆ ಹಂಚಿಕೆ ಆದವು? ರಾಜ್ಯದಲ್ಲಿ ಶೇಕಡ ಎಂಬತ್ತರಷ್ಟು B P L card holders ಗಳಿದ್ದಾರೆ ಅಂದ್ರೆ ಅಷ್ಟೊಂದು ಬಡತನ ನಮ್ಮ ರಾಜ್ಯದಲ್ಲಿ ಇದೆಯಾ? ಇಲ್ಲ. ಶೇಕಡ ಐದರಷ್ಟು ಅಷ್ಟೇ ಬಡತನ ರೇಖೆಗಿಂತ ಕೆಳಗಿರೋರು ಇದ್ದಾರೆ ಅನ್ನುವಂಥದ್ದು ವರದಿಗಳಿದೆ. ಆದ್ರೆ ರಾಜ್ಯದಲ್ಲಿ ಹೇಗೆ ಶೇಕಡ ಎಂಬತ್ತರಷ್ಟು ಜನರಿಗೆ ಬಿ ಪಿ ಎಲ್ ಕಾರ್ಡ್ಗಳನ್ನ ನೀಡಲಾಯ್ತು? ಇಲ್ಲಿ ಏನ್ ನಡ್ತಿದೆ? ಸರ್ಕಾರ ಇದನ್ನ ಕಂಡುಹಿಡಿಯಕ್ಕೆ ಇಷ್ಟೊಂದು ದಿನ ಬೇಕಾಯ್ತಾ? ಇಷ್ಟೊಂದು ವರ್ಷಗಳು ಬೇಕಾಯ್ತಾ? ರದ್ದು ಮಾಡೋದಿದ್ರು ಹೇಗೆ ರದ್ದು ಮಾಡುತ್ತೆ? ಯಾವ ಆಧಾರದ ಮೇಲೆ ಈಗ ಬಿ ಪಿ ಎಲ್ ಕಾರ್ಡ್ ಅನ್ನ ಹೊಂದಿರೋರ್ನ ರದ್ದು ಮಾಡುತ್ತೆ? ಎಸ್, ಇನ್ನೇನು ಬಿ ಪಿ ಎಲ್ ಕಾರ್ಡ್ ಅನ್ನೋರು ಯಾರೆಲ್ಲ ಅನರ್ಹರಿದ್ದಾರೆ, ಇವರಿಗೀಗ ಒಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗ ಸರ್ಕಾರ ಶಾಕ್ ಕೊಟ್ಟಿದೆ ಅವ್ರಿಗೆ. ನೀವೇನು ಯಾರಿಗೋ ಒಂದ್ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಅಥವಾ ಒಂದ್ ಐನೂರು ರೂಪಾಯಿ ಕೊಟ್ರೆ ಬಿ ಪಿ ಎಲ್ ಕಾರ್ಡ್ ಸಿಕ್ಬಿಡುತ್ತೆ ಅನ್ನುವಂಥ ಯೋಜನೆಗಳಿತ್ತು, ಅವರಿಗೆ ಈಗ ಶಾಕಿಂಗ್. ಯಾಕಂದ್ರೆ ಈಗ ಸರ್ಕಾರ ಯಾರೆಲ್ಲ ಅನರ್ಹರಿದ್ದಾರೆ ಅವರನ್ನ ಹುಡುಕಿ ಅವರ ಬಿ ಪಿ ಎಲ್ ಕಾರ್ಡ್ ಏನಿದೆ ಈ ಕಾರ್ಡ್ ಅನ್ನ ರದ್ದು ಮಾಡ್ತಾ ಇದೆ. ಸರ್ಕಾರ ಬಡವರಿಗೆ ಅಂತ ನೀಡುವಂತಹ ಯೋಜನೆಗಳು, ಅದ್ರಲ್ಲೂ ಕೂಡ ಈಗ ಈ ರೀತಿ ಮಾಡಿದ್ರೆ ಬಿ ಪಿ ಎಲ್ ಕಾರ್ಡ್ ಅಲ್ಲಿ ಶೇಕಡ ಎಂಬತ್ತರಷ್ಟು, ರಾಜ್ಯದಲ್ಲೇ ಎಂಬತ್ತರಷ್ಟು ಬಿ ಪಿ ಎಲ್ ಕಾರ್ಡ್ಗಳ ವಿತರಣೆ ಆಗಿದೆ ಅಂತಂದ್ರೆ ಪಕ್ಕದ ರಾಜ್ಯ ತಮಿಳುನಾಡಲ್ಲಿ ಶೇಕಡ ನಲವತ್ತರಷ್ಟು ಆಗಿದೆ. ನಮ್ಮಲ್ಲಿ ಅಷ್ಟೊಂದು ಬಡತನ ಇದೆಯಾ? ಬಡತನ ರೇಖೆಗಿಂತ ಕೆಳಗಿರೋರು ಇದ್ದಾರಾ? ಎಸ್, ಇನ್ನು ಏನು ರಾಜ್ಯ ಪ್ರಧಾನ ಕಾರ್ಯದರ್ಶಿ, ರಿಪಬ್ಲಿಕ್ ಆಫ್ ಇಂಡಿಯಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ವೆಂಕಟರಮಣಪ್ಪ ಅವರು ಇದೇ ವಿಚಾರ ಕುರಿತು ನನ್ನೊಟ್ಟಿಗೆ ಚರ್ಚೆಯನ್ನ ಮಾಡೋದಕ್ಕೆ ಬಂದಿದ್ದಾರೆ. ಎಸ್ ಸರ್, ನಮಸ್ತೆ ವೆಂಕಟರಮಣಪ್ಪ ಅವರೇ. ಎಸ್ ಸರ್, ನನ್ನ ಧ್ವನಿ ನಿಮಗೆ ಕೇಳಿಸ್ತಾ ಇದೆಯಾ?
ಹಾ ಮೇಡಮ್ ನಮಸ್ತೆ. ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ.
ಎಸ್, ಇನ್ನು ಸರಿ, ಈಗ ಎಲ್ಲರಿಗೂ ಗೊತ್ತಿರುವಂತ ವಿಚಾರ ಏನು ಅಂದ್ರೆ ಶೇಕಡ ಕರ್ನಾಟಕದಲ್ಲಿ ಎಂಬತ್ತರಷ್ಟು B P L card holders ಗಳಿದ್ದಾರೆ. ಆದ್ರೆ ನಮ್ಮಲ್ಲಿ ಐದು ಪರ್ಸೆಂಟ್ ಮಾತ್ರ ಬಡತನ ರೇಖೆಗಿಂತ ಕೆಳಗಿರೋರು ಇದ್ದಾರೆ. ಇದು ಯಾವ ಮಟ್ಟಿಗೆ ಲೆಕ್ಕಾಚಾರ ಸರ್?
ಇದು ಸರ್ಕಾರದವರೇ ಮಾಡ್ಕೊಂಡಿರ್ತಕ್ಕಂಥ ಸ್ವಯಂಕೃತ ಅಪರಾಧಗಳು ಮತ್ತು ಇದೊಂದು ದ್ರೋಹ. ಇದು
ಹ್ಮ್
ಯಾಕೆ ಅಂತ ಹೇಳಿದ್ರೆ, ಈಗ್ಲೂ ಸಹ ಹಳ್ಳಿ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ಬಹಳಷ್ಟು ಜನ ಬಿ ಪಿ ಎಲ್ ಕಾರ್ಡ್ಗಳು ಸಿಕ್ಕದಿರ ಇರ್ತಕ್ಕಂತ ವಿಚಾರ ನಮ್ಮ ಕಣ್ಣು ಮುಂದೆ ಇದೆ ಈಗ.
ಹೌದು.
ಅದು ಎಲ್ಲ ಇಲ್ಲಿರ್ತಕ್ಕಂಥ ಡಿ ಸಿಗಳಿಗೆ ಗೊತ್ತಿದೆ, ತಹಸೀಲ್ದಾರ್ಸ್ಗೂ ಗೊತ್ತಿದೆ, ಆ ಸಂಬಂಧಪಟ್ಟ ಫುಡ್ ಇಲಾಖೆಯವ್ರಿಗೂ ಗೊತ್ತಿದೆ. ಯಾಕೆ ನಾನು ಸರ್ಕಾರದ ಮೇಲೆ ಆರೋಪ ಮಾಡ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ಏನು ಪಂಚಾಯತಿ ಮಟ್ಟದಲ್ಲಿ ಮತ್ತು ತಾಲೂಕ್ ಮಟ್ಟದಲ್ಲಿ ರೈಸ್ ಮಾಡ್ತಾರೆ ಈ B P L, A P L, ಬೇರೆ ಬೇರೆ ವಿಚಾರಗಳಲ್ಲಿ ಈ ಕಾರ್ಡ್ಗಳು ರೈಸ್ ಮಾಡ್ತಾರೆ ಕಂಪ್ಯೂಟರ್ ಆಪರೇಟರ್ಗಳು. ಎಂ ಎಲ್ ಎ ಪತ್ರನೋ ಎಂ ಎ ಎಂ ಪಿ ಕಡೆಯನೋ ಇಲ್ಲ ಯಾರೋ ಪೊಲಿಟಿಕಲ್ ಪ್ರೆಷರ್ಗಳಿಂದ ಅವ್ರಿಗೆ ಬೇಕಾಗಿರ್ತಕ್ಕಂಥ ಹಿಂಬಾಲಕರಿಗೆ ಜಾ ಬಹಳಷ್ಟು ಜನ ಬಿ ಪಿ ಎಲ್ ಕಾರ್ಡ್ಗಳು ಕೊಟ್ಬಿಟ್ಟಿದ್ದಾರೆ. ಕೇಳಿಸ್ತಾ ಇದೆಯಾ ಮೇಡಮ್?
ಎಸ್ ಎಸ್ ಹೇಳಿ ಸರ್, ಕೇಳಿ.
ಎಲ್ಲಾನು ಸಹ ಮಾಲಕರಿಗೆ ಕೊಟ್ಟಿದ್ದಾರೆ. ಅವ್ರ ಮನೆ ಕಡೆ ಕಾರ್ಗಳಿರುತ್ತೆ, ಬಂಗ್ಲೆ ಇರುತ್ತೆ, ಬೈಕ್ಗಳಿರುತ್ತೆ, ಒಳ್ಳೆ ಜಮೀನ್ ಇರುತ್ತೆ, ಅಂತವ್ರಿಗೆ ಕೊಟ್ಟಿದ್ದಾರೆ. ನಿರ್ಗತಿಕರಿಗೆ ಯಾರಿಗೂ ಸಿಕ್ಕಿಲ್ಲ.
ಹ್ಮ್
ಯಾಕೆ ನಾವು ನಿರ್ಗತಿಕರಿಗೆ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಇದೊಂದು ಸ್ಪಷ್ಟವಾದಂತ ಉತ್ತರ ಇದೆ. ಇದೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಸಿದ್ದರಾಮಯ್ಯನವ್ರಿಗೂ ಗೊತ್ತಿದೆ, ಕುಮಾರಸ್ವಾಮಿ ಅವ್ರಿಗೂ ಗೊತ್ತಿದೆ, ಡಿ ಕೆ ಶಿವಕುಮಾರ್ ಅವ್ರಿಗೂ ಗೊತ್ತಿದೆ, ನಮ್ಮಲ್ಲಿ ಇಲ್ಲಿರ್ತಕ್ಕಂಥ ಸುಧಾಕರ್ಗೂ ಗೊತ್ತಿದೆ, ಪ್ರದೀಪ್ ಈಶ್ವರ್ ಅವ್ರಿಗೂ ಗೊತ್ತಿದೆ. ಯಾಕಂದ್ರೆ ಇನ್ಫ್ಲೂಯೆನ್ಸ್ ಮಾಡೋರೇ ಅವರು.
ಹ್ಮ್ ಅಲ್ಲ ಸರ್, ಆದ್ರೂ ಎಂಬತ್ ಪರ್ಸೆಂಟ್ ಅಷ್ಟು ಬಿ ಪಿ ಎಲ್ ಕಾರ್ಡ್ ಹೊಂದಿದ್ರು ಕೂಡ ಪಾಪ ಹಳ್ಳಿ ಕೆಲವೊಂದಷ್ಟು ಜನ ಹಳ್ಳಿಗಳಲ್ಲಿ ಅಂಗವಿಕಲರಾಗಿರ್ಬೋದು, ನಮಗೆ ಇನ್ನೂನು ಬಿ ಪಿ ಎಲ್ ಕಾರ್ಡೇ ಸಿಕ್ಕಿಲ್ಲ, ನಮ್ಗೆ ಅಪ್ಲೈನೇ ಮಾಡ್ಕೊಂತ ಇಲ್ಲ, ನಮಗ್ ಕೊಡ್ತಾನೆ ಇಲ್ಲ ಅನ್ನುವಂತಹ ಒಂದಷ್ಟು ಆರೋಪಗಳನ್ನ ಮಾಡ್ತಾ ಇದ್ದಾರೆ.
ಏ ಇವ್ರಿಗೆ ಮಾಡ್ಕೊಡಪ್ಪ ವೆಂಕಟಪ್ಪ. ಹೌದು, ನಿಜ ಅದು.
ಹಾಗಾದ್ರೆ ಯಾರು ಕೊಡ್ತಾ ಇದ್ದಾರೆ ಇವ್ರುಗಳೆಲ್ಲ ಬಿ ಪಿ ಎಲ್ ಕಾರ್ಡ್ ನ ಅನ್ಸುತ್ತೆ ಸರ್ ನಿಮ್ಗೆ?
ಹೌದು ಮೇಡಮ್, ಅದ್
ಇಷ್ಟೊಂದೆಲ್ಲ ಕಣ್ಣು ಮುಂದೆ ಇರೋರ್ಗೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಮತ್ಯಾರು ಕೊಡ್ತಾರೆ ಇವ್ರು?
ಅದನ್ನೇ
ಯಾಕೆ ಯೋಜನೆಗಳನ್ನ ಮಾಡ್ಬೇಕಲ್ವ? ಬಡವರಿಗೆ ಹೆಲ್ಪ್ ಆಗ್ಲಿ ಅಂತ ಯೋಜನೆಗಳನ್ನ ಮಾಡ್ಕೊಂಡು ಇವ್ರಿಗೆ ಬೇಕಾದವರು ಕೊಟ್ರೆ ಯೋಜನೆಯ ಫಲ ಯಾರಿಗೆ ಸಿಗುತ್ತೆ ಸರ್?
ಯೋಜನೆ ಫಲ ಸಿಗ್ತಾ ಇರ್ತಕ್ಕಂಥದ್ದೇ ಪೊಲಿಟಿಕಲ್ ಹಿಂಬಾಲಕರಿಗೆ,
ಹ್ಮ್ ಹ್ಮ್
ರಾಜಕೀಯ ಗುಲಾಮರು ಅಂತ ನಾವೇನ್ ಕರಿತೀವಿ ಅವ್ರಿಗೆ ಮಾತ್ರ ಸಿಗೋದು.
ಹ್ಮ್ ಹ್ಮ್
ಪಾಪ ಎಲ್ಲೋ ಹಳ್ಳಿಗಾಡಲ್ಲಿ ಒಬ್ಬ ಅಂಗವಿಕಲ ಎಲ್ಲೋ ಒಂದಷ್ಟು ಜಮೀನ್ ಇಟ್ಕೊಂಡು ಅಲ್ಲಿ ಕೂಲಿ ಮಾಡ್ಕೊಂಡಿರ್ತಕ್ಕಂಥ ವ್ಯಕ್ತಿಗೆ ಯಾರು ಪರಿಚಯ ಇರಲ್ಲ.
ಹ್ಮ್
ಅಂತ ಅವ್ರು ಗ್ರಾಮ ಪಂಚಾಯತಿಗೆ ಹೋಗಿ ನಮ್ಗೊಂದು ರೇಷನ್ ಮಾಡ್ ಕಾರ್ಡ್ ಮಾಡ್ಕೊಡಿ ಅಂದ್ರೆ ಇವತ್ತು ನಾಳೆ ಅಂತ ಒಂದು ವಾರ ತಿರುಗಿಸ್ತಾರೆ ಅವ್ರಿಗೆ. ಆ ವಾರದಲ್ಲಿ ಅವ್ರು ಕೂಲಿ ಮಾಡೋದ್ ಬಿಟ್ಟು ಒಂದ್ ವಾರ ತಿರ್ಗೋಕ್ ಸಾಕಾಗಿ ಅವರು ಅಯ್ಯೋ ಒಂದ್ ವಾರದಿಂದ ಮನೆಯಲ್ಲಿ ಊಟ ಇಲ್ಲ, ಮಕ್ಳಿಗೆ ತಿಂಡಿ ಮಾಡಿಲ್ಲ, ನಾವ್ ಏನು ಮಾಡಿಲ್ಲ, ಇನ್ನೆಷ್ಟ್ ದಿನ ತಿರುಗ್ಬೇಕು, ಈ ಕಾರ್ಡ್ ಬೇಡ ಯಾವ್ದು ಬೇಡ, ಕೂಲಿ ಮಾಡ್ಕೊಂಡ್ ತಿನ್ನೋಣ ಬಿಡು ಅಂತ ಹೇಳ್ಬಿಟ್ಟು ಸುಸ್ತಾಗ್ಬಿಟ್ಟು ಮನೆಯಲ್ಲಿರ್ತಕ್ಕಂಥವ್ರು ಕೋಟ್ಯಾಂತರ ಜನ ಕರ್ನಾಟಕದಲ್ಲೆಲ್ಲ ಭಾರತದಲ್ಲೇ ಇದ್ದಾರೆ.
ಹೌದು ಹೌದು ಹ್ಮ್ ಹ್ಮ್
ಯಾರ ಇನ್ಫ್ಲೂಯೆನ್ಸ್ ನಡೆಯುತ್ತೋ ಅವ್ರು ಹೋಗ್ತಾರೆ.
ಎಸ್.
ಆಗ ಓಪನ್ ಆಗುತ್ತೆ ಕಂಪ್ಯೂಟರ್ಗಳು, ಆಗ ಸರ್ವರ್ ಡೌನ್ಗಳಾಗಲ್ಲ, ಅವ್ರಿಗೆ ಬಿಸಿ ಸಿಗಲ್ಲ, ಬಿಸಿ ಇರಲ್ಲ.
ಹ್ಮ್
ಪಾಲಿಟಿಕ್ಸ್ ಅವ್ರು ಯಾರಾದ್ರೂ ಇನ್ಫ್ಲೂಯೆನ್ಸ್ ಮಾಡಿದ ತಕ್ಷಣ ಊಟನೂ ಪ ಸೇರ್ದಿರ ಇದ್ರು ಪರವಾಗಿಲ್ಲ, ಅವ್ರಿಗೆ ಮಾಡ್ಕೊಟ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಎಂಬತ್ ಪರ್ಸೆಂಟ್ ಜನಕ್ಕೆ ಬಿ ಪಿ ಎಲ್ ಕಾರ್ಡ್ ಹೋಗಿದೆ. ಮೋರ್ ದೆನ್ ಸೆವೆಂಟಿ ಪರ್ಸೆಂಟ್ ಜನ ಬಡವರಿಗೆ ಇನ್ನೂ B P L cut card ಸಿಗ್ದಿರ ಹಳ್ಳಿಗಳಲ್ಲಿ ಪಾಪ ಕೂಲಿ ನಾಲಿ ಮಾಡ್ಕೊಂಡು ತಿಂತಾ ಇದ್ದಾರೆ.
ಹ್ಮ್ ಹ್ಮ್ ಸರಿ, ಇಷ್ಟೆಲ್ಲ ಇವರು ರಾಜಾರೋಷವಾಗಿ ಇವ್ರಿಗೆ ಬೇಕಾಗಿರೋರ್ಗೆ ಕಾರ್ಡ್ ಗಳನ್ನ, ಬಿ ಪಿ ಎಲ್ ಕಾರ್ಡ್ ಅನ್ನ ಕೊಡೋದಿದ್ರೆ ಯಾಕೆ ಪ್ರೊಸೀಜರ್ ಗಳನ್ನೆಲ್ಲ ಇಡ್ಬೇಕು ಇವರು? ಜಾತಿಯ ಪ್ರಮಾಣ ಪತ್ರ ಆಗಿರ್ಬೋದು, ಆದಾಯ ಪ್ರಮಾಣ ಪತ್ರ ಆಗಿರ್ಬೋದು, ವಾಸಸ್ಥಳ ದೃಢೀಕರಣ ಪತ್ರ, ಇವನ್ನೆಲ್ಲ ಯಾಕೆ ಕೇಳ್ಬೇಕು? ಸುಖ ಸುಮ್ಮನೆ ಕೊಟ್ಬಿಟ್ರೆ ಆಗ್ಬಿಡುತ್ತಲ್ವಾ? ಯಾಕಂದ್ರೆ ನೀವು ಕೊಡೋದೇ ಹೆಂಗಿದ್ರು ನಿಮಗ್ ಬೇಕಾದವ್ರಿಗೆ. ಅದಕ್ಕೆ ಈ ಮಟ್ಟಿಗೆ ಇಲ್ಲಿ ರೇಷನ್ ಕಾರ್ಡ್ಗಳು, ಬಿ ಪಿ ಎಲ್ ಕಾರ್ಡ್ಗಳು ಹಂಚಿಕೆ ಆಗಿರೋದು. ಇವನ್ನೆಲ್ಲ ನೋಡಿ ಕೊಡೋದಿದ್ರೆ ಈ ಮಟ್ಟಿಗೆ ಶೇಕಡ ಎಂಬತ್ತರಷ್ಟು ಬಿ ಪಿ ಎಲ್ ಕಾರ್ಡ್ ಹಂಚಿಕೆ ಆಗ್ತಿರ್ಲಿಲ್ಲ ಅಲ್ವಾ?
ಪಬ್ಲಿಕ್ ಮನಿನ ವೇಸ್ಟ್ ಮಾಡೋದಕ್ಕೆ ಇವರು ಸರ್ಕಾರದವರು ರೆಡಿಯಾಗಿ ಕುತ್ಕೊಂಡಿದ್ದಾರೆ. ಈಗ ಬಿ ಪಿ ಎಲ್ ಕಾರ್ಡ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅಷ್ಟು ಖರ್ಚಾಗುತ್ತೆ, ಪಬ್ಲಿಕ್ ಕೊಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಅಷ್ಟು ಖರ್ಚು ಮಾಡ್ಕೊಂಡು ಆಗ ಕೊಟ್ರು.
ಹ್ಮ್
ಈಗ ತನಿಖೆ ಮಾಡಿ ಅವ್ರಿಗೆ ಯಾರ್ಯಾರು ಬಿ ಪಿ ಎಲ್ ಅಲ್ಲಿ ಬಿ ಪಿ ಎಲ್ ಕಾರ್ಡ್ಗೆ ಎಲಿಜಿಬಿಲಿಟಿ ಇಲ್ವೋ ಅವ್ರನ್ನೆಲ್ಲ ತೆಗೆದಾಕಿ ಅಂತ ಹೇಳ್ಬಿಟ್ಟು ಈಗ ಒಂದು ಪಬ್ಲಿಕ್ ಇನ್ನು ಒಂದೊಂದಷ್ಟು ಪಬ್ಲಿಕ್ ಮನಿ ವೇಸ್ಟ್ ಮಾಡ್ಬೇಕು. ಇವ್ರ ಉದ್ದೇಶಗಳು ಕರೆಕ್ಟ್ ಆಗಿರ್ಬೇಕು. ಯಾವುದೇ ರಾಜಕೀಯ ವ್ಯಕ್ತಿಗಳು ಕರೆಕ್ಟ್ ಆಗಿ ಅದು ಆ ಏನು ನಾವು ಜನರಿಗೆ ತಲುಪಿಸ್ಬೇಕು ಅದು ತಲುಪಿಸ್ಬಿಟ್ರೆ ಯಾವುದೇ ರೀತಿ ಈ ತರ ಅನಾಹುತಗಳಾಗಲ್ಲ.
ಹ್ಮ್
ಮಾಡೋದ್ ಮಾಡ್ಬಿಟ್ಟು ಅನಾಚಾರ ಮಾಡ್ಬಿಟ್ಟು ಈಗ ಇಲ್ಲ ಅದನ್ನ ಸರಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮತ್ತೆ ಅದನ್ನ ಪಬ್ಲಿಕ್ ಈಗ ಸರಿ ಮಾಡಕ್ ಹೊರಟಿರ್ತಕ್ಕಂಥ ಸ್ವಾಗತ ಕೋರ್ತೀವಿ ನಾವು.
ಹ್ಮ್ ಹ್ಮ್
ಆದ್ರೆ ಈ ವಿಚಾರದಲ್ಲೂ ಸಹ ಎಂ ಎಲ್ ಎಗಳು, ಎಂ ಪಿಗಳು ಅವ್ರ ಹಿಂಬಾಲಕರ ಇನ್ಫ್ಲೂಯೆನ್ಸ್ ಬಿಟ್ಟು ಹೋಗ್ಲಿ ಅನ್ನೋದು ನಮ್ಮ ಉದ್ದೇಶ.
ಹ್ಮ್ ಹ್ಮ್
ಈಗಲೂ ಸಹ ಈಗ ಯಾರೋ ಈಗ ನಾವೇ ಒಬ್ಬ ಇನ್ಫ್ಲೂಯೆನ್ಸ್ ಪರ್ಸನ್, ನಾನೇ ಯಾರಿಗೋ ಒಬ್ರಿಗೆ ಫೋನ್ ಮಾಡ್ತೇವೆ, ಯಾರು ನಮಗ್ ಬೇಕಾದವ್ರು ಬಿಡ್ರಿ ಅವ್ರಿಗೆ ಯಾಕ್ರೆ ಮಾಡ್ತೀರಾ ಅಂದ್ರೆ ಅವ್ರು ಬಿಟ್ಬಿಡ್ತಾರೆ ಅವ್ರು.
ಹ್ಮ್ ಹ್ಮ್
ಅದಾಗಬಾರ್ದು, ಎಲ್ರಿಗೂ ಒಂದೇ ರೂಲ್ ಇರ್ಬೇಕು. ಸಂವಿಧಾನದ ಅಡಿಯಲ್ಲಿ ಸಂವಿಧಾನ ಆಶಯಗಳೇನ್ ಹೇಳುತ್ತೆ ಅದನ್ನ ಎಲ್ರಿಗೂ ಒಂದೇ ರೂಲ್, ಸಮಾನ ಸಮಾನತೆ.
ಹ್ಮ್ ಹ್ಮ್
ಆರ್ಟಿಕಲ್ ಫೋರ್ಟೀನ್ ಅದೇ ಹೇಳುತ್ತೆ ಸಮಾನತೆ ಅಂತ.
ಹೌದು ಹೌದು.
ಅದನ್ನ ಎಲ್ರಿಗೂ ಮಾಡ್ಬೇಕಲ್ವಾ? ಯಾರೋ ಒಬ್ರು ಹೇಳಿದ ತಕ್ಷಣ ಈ ಇದು ಕರೆಕ್ಟ್ ಆಗಿ ಇದೂನು ಸಹ ಈಗ ಮಾಡ್ತಾ ಇರೋ ಸರ್ಕಾರದವ್ರು ಮಾಡ್ತಾ ಇರ್ತಕ್ಕಂಥದ್ದು ಏನು ತನಿಖೆ ಮಾಡ್ತೀವಿ ನಾವು, ಬಿ ಪಿ ಬಿಲೋ ಪಾವರ್ಟಿ ಕೆಳಗಡೆ ಇರ್ತಕ್ಕಂಥವ್ರನ್ನ ನಾವು ತೆಗಿತೀವಿ ಅಂತ ಹೇಳ್ಬಿಟ್ಟು ಏನ್ ಹೇಳ್ತಾ ಇದಾರೆ ಅದು ಸಕ್ರಮವಾಗಿ ಮಾಡ್ತಾರೆ ಅನ್ನೋ ಉದ್ದೇ ನಂಬಿಕೆ ನಮ್ಗಿಲ್ಲ.
ಹ್ಮ್ ಎಸ್ ಎಸ್ ಇನ್ನು ವೆಂಕಟರಮಣಪ್ಪ ಸರ್, ಈಗ ನಮ್ಮೊಟ್ಟಿಗೆ ಕೆ ಆರ್ ಎಸ್ ಪಕ್ಷದ ಮುಖಂಡರಾಗಿರುವಂತಹ ಮಹೇಶ್ ರೆಡ್ಡಿ ಅವರು ಕೂಡ ಇದ್ದಾರೆ.
ಇದ್ರಲ್ಲೂ ಸಹ ಇನ್ಫ್ಲೂಯೆನ್ಸ್ ಕೆಲಸ.
ಮಹೇಶ್ ರೆಡ್ಡಿ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ.
ಎಸ್ ಮಹೇಶ್ ರೆಡ್ಡಿ ಸರ್, ನನ್ನ ಧ್ವನಿ ನಿಮಗೆ ಕೇಳಿಸ್ತಾ ಇದೆಯಾ? ನಿಮ್ಮ ಧ್ವನಿ ಸ್ಪಷ್ಟವಾಗಿಲ್ಲ.
ಎಲ್ಲರಿಗೂ ನಮಸ್ಕಾರ. ನನ್ನ ವಾಯ್ಸ್ ಕೇಳಿಸ್ತಾ ಇದೆ madam?
S Mahesh Reddy sir, ಏನು ಎಂಬತ್ತರಷ್ಟು ಜನ ಈಗ ಶೇಕಡ ಎಂಬತ್ತರಷ್ಟು ಜನ ಕರ್ನಾಟಕದಲ್ಲಿ ಬಿಪಿಎಲ್ ಕಾರ್ಡ್ ಅನ್ನ ಹೊಂದಿದ್ದಾರೆ ಅನ್ನುವಂಥ ವಿಚಾರವನ್ನ ಸರ್ಕಾರ ಕಂಡುಹಿಡಿಯೋದಕ್ಕೆ ಎಷ್ಟು ವರ್ಷ ಬೇಕಾಯ್ತಾ ಅಂತ, ಇಷ್ಟು ವರ್ಷ ಏನ್ ಮಾಡ್ತಾ ಇತ್ತು ಸರ್ಕಾರ?
ಮೇಡಮ್, ಈಗ ನನ್ನ ಸ್ನೇಹಿತರಾದಾಗಂತ ಅವರು ಮಾತಾಡ್ತಾ ಇದ್ರು, ಇಷ್ಟೊತ್ತು ತುಂಬಾ ಚೆನ್ನಾಗಿ ಹೇಳ್ತಾ ಇದ್ರು, ಕೇಳಿಸ್ಕೊಂಡಿದ್ದೆ.
ಹ್ಮ್
ಇದು ಏನೋ ದೊಡ್ಡವ್ರು ಹೇಳ್ತಾರಲ್ವಾ, ಬೆಕ್ಕು ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗೋದಿಲ್ಲ ಅಂದಂಗೆ ಪ್ರತಿಯೊಬ್ಬರಿಗೂ ಗೊತ್ತು. ಪ್ರತಿಯೊಬ್ಬರ ಎಂ ಎಲ್ ಎಗೂ ಇಲ್ಲಿ ಒಂದು ತಾಲೂಕಲ್ಲಿ ಇಷ್ಟು ಇಷ್ಟು ಶ್ರೀಮಂತರ ಬಳಿ ಕಾರ್ಡ್ ಇದೆ, ಗ್ರೀನ್ ಕಾರ್ಡ್ ಇದೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ.
ಹ್ಮ್
ಗೊತ್ತಿದೆ ಯಾವ ಕಾರ್ಡ್ ಇದೆ, ಅಂಚೆ ಕಾರ್ಡ್ ಎಷ್ಟಿದೆ, ಮತ್ತೆ ಗ್ರೀನ್ ಕಾರ್ಡ್ ಎಷ್ಟಿದೆ, ಆಮೇಲೆ ಮಾಮೂಲಿ ಕಾರ್ಡ್ಸ್ ಎಷ್ಟಿದೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತಿದೆ.
ಹ್ಮ್ ಹ್ಮ್
ಆದ್ರೆ ಈಗ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ಅದೇ ತರನೇ ಈಗ ಎಲ್ಲಾ ಇರೋವ್ರಿಗೆ ಒಬ್ಬ ಎಂ ಎಲ್ ಎ ಫೋನ್ ಮಾಡಿ ಅವ್ರು ಕೊಟ್ರೆ ಯಾಕೆ ಕೊಡಬಾರ್ದು ಅನ್ನೋದಕ್ಕೆ ಎಂ ಎಲ್ ಎಗೆ ಇದ್ರಲ್ಲಿ ಕೆಲಸ ಇಲ್ಲ. ಎಂ ಎಲ್ ಎಗೆ ಸ್ವಚ್ಛವಾಗಿ ಕ್ಲೀನ್ ಆಗಿ ಕೆಲಸ ಮಾಡ್ಕೊಂಡು ಹೋಗ್ರಿ ಅನ್ನೋದಕ್ಕೆ ಎಂ ಎಲ್ ಎ ನಮ್ಗೆ ಕೆಲ್ಸ ಕೊಡೋದು.
ಹ್ಮ್
ಎಂ ಎಲ್ ಎ ಏನಂದ್ರೆ ನಮ್ಮ ತಾಲೂಕಲ್ಲಿ ಏನ್ ಕಚೇರಿಗಳಲ್ಲಿ ಭ್ರಷ್ಟಾಚಾರ ಆಗುತ್ತೋ ಮತ್ತೆ ಇನ್ನೊಂದಾಗುತ್ತೋ ಅದ್ ನೋಡ್ಕೊಂಡು ಕ್ಲೀನ್ ಆಗಿ ಕೆಲಸ ಮಾಡ್ಸೋದು ಇವ್ರ ಕೆಲಸ. ಅದು ಬಿಟ್ಟು ಅಕ್ರಮಗಳಿಗೆ ಇವರೇ ಪಾಲ್ಗೊಂಡಾಗ ಏನ್ ಮಾಡಕ್ಕಾಗುತ್ತೆ ಹೇಳಿ ಮೇಡಮ್? ಅಕ್ರಮಗಳಿಗೆ ಇವರೇ ಇದಾರೆ.
ಹೌದು.
ಇವರು ಈಗ ಎಂ ಎಲ್ ಎ ಯಾರ್ಗೆ ಹೇಳ್ತಾರೆ, ಸೂಚನೆ ಮಾಡ್ತಾರೆ, ಅವ್ರಿಗೆ ಮಾತ್ರ ಕಾರ್ಡ್ ಕೊಡ್ತಾರೆ.
ಹ್ಮ್
ಇನ್ ಮಿಕ್ಕಿದವ್ರಿಗೆ ಕಾರ್ಡ್ ಪೆಂಡಿಂಗ್ ಮಾಡ್ತಾರೆ. ನೀವು ಬೇಕಾದ್ರೆ ನೋಡಿ, ನಾನು ನೂರಾರು ಕಾರ್ಡ್ ಕೊಡ್ಸಿದ್ದೀನಿ. ಈಗ ಇದ್ರ ಹಿಂದೆ ಒಬ್ಬ ಫುಡ್ ಆಫೀಸರ್ ಡಿ ದೀಕ್ಷಿತ್ ಅಂತಿದ್ರು ನಮ್ಮ ತಾಲೂಕಲ್ಲಿ, ಆನೇಕಲ್ ತಾಲೂಕಲ್ಲಿ.
ಹ್ಮ್
ಉದಾಹರಣೆಗೆ ಹೇಳ್ತಾ ಇದ್ದೀನಿ, ಅಧಿಕಾರಿ ಹೆಸರು ಹೇಳ್ಬೇಕು ಹೇಳ್ಬಾರ್ದು ಗೊತ್ತಿಲ್ಲ, ಬಟ್ ಆ ಭ್ರಷ್ಟ ಅಧಿಕಾರಿ ಹೆಸರು ಹೇಳ್ಬೇಕಾಗಿರೋದು ಒಂದು ಮೀಡಿಯಾದಲ್ಲಿ ನನ್ನ ಕರ್ತವ್ಯ. ಯಾಕಂದ್ರೆ ನಾನೊಬ್ಬ ಹೋರಾಟಗಾರಾಗಿ ಆನೇಕಲ್ಲಲ್ಲಿ ನಿಂತು ಇದ್ ಮಾಡಿದ್ರಿಂದ ಹೇಳ್ತಾ ಇದ್ದೀನಿ ಅಷ್ಟೇ. ಆ ಅಧಿಕಾರಿಗೆ ಅವ್ರಿಗೆ ಬೇಕಾಗಿದ್ದು ಬಿಸಿ ಕೈ ಮುಟ್ಟಿದ ತಕ್ಷಣ ಎಂತವ್ರಿಗಾದ್ರೂ ಮಾಡ್ಕೊಡ್ತಾ ಇರುವ ಅಂತ ಅಧಿಕಾರಿಗಳಿದ್ರು.
ಹ್ಮ್ ಹ್ಮ್
ಅದ್ರ ಜೊತೆಯಲ್ಲಿ ಈ ರಾಜಕಾರಣಿಗಳೇನಿದಾರೋ, ಸೋ ಸೋಕಾಲ್ಡ್ ರಾಜಕಾರಣಿಗಳಂತ ಹೇಳ್ತಿರಲ್ವಾ, ಅವ್ರು ಏನಿದೆ ಇದ್ರಲ್ಲಿ ಕೆಲಸ? ಅವ್ರ ಅಧಿಕಾರಿಗಳು ಮಾಡ್ಕೊಂಡು ಹೋಗೋ ಕೆಲಸಗಳನ್ನ ಚೆನ್ನಾಗಿ ಮಾಡ್ತಾ ಇದಾರ ಇಲ್ವಾ ಅನ್ನೋದು ನೋಡೋದಷ್ಟೇ ಅವ್ರ ಕೆಲಸ. ತಪ್ಪು ಮಾಡಿದಾಗ ಇವ್ರು ಎಚ್ಚರಿಸ್ಬೇಕಷ್ಟೇ. ಅದು ಬಿಟ್ಟು ಇವ್ರ ಕಾರ್ಡ್ ಕೊಡಿ ಅವ್ರ ಕಾರ್ಡ್ ಕೊಡಿ ಅನ್ನೋದು ಹೇಳೋದಕ್ಕೆ ಇವ್ರಿಗೇನಿದೆ?
ಹ್ಮ್ ಹ್ಮ್ ಹ್ಮ್
ಇಂತ ಆಗಿ ನಮ್ಮ ಸಮಾಜ ಹಾಳಾಗಿ ಬಿಟ್ಟಿದೆ ಮೇಡಮ್.
ಎಸ್
ಇದು ನಮ್ಮ ನಮ್ಮ ನಾನು ಹೇಳ್ತಾ ಇರೋದು ಉದಾಹರಣೆಗೆ ಒಂದ್ ತಾಲೂಕು ಹೇಳ್ತಾ ಇದ್ದೀನಿ, ಎಲ್ಲಾ ತಾಲೂಕುಗಳಲ್ಲಿ ನಡೆಯೋದು ಇದೇ ಕೆಲಸ, ಅರ್ಥ ಆಯ್ತಾ?
ಹ್ಮ್ ಹ್ಮ್ ಎಸ್
ಅದು ಸಾಲದೆ ಇಲ್ಲಿ ನಮ್ಮ ಕೇ ಇದೊಂದು ಮುಖ್ಯ ಮೇಡಮ್, ಇದು ಮುಖ್ಯ ಬರಲ್ಲ ಅಂತ ನೀವ್ ಹೇಳ್ಬೋದು. ಈ ಕೇಂದ್ರ ಸ್ಥಾನದಲ್ಲಿ ಆನೇಕಲ್ ತಾಲೂಕಲ್ಲಿ ಒಬ್ಬ ಫುಡ್ ಆಫೀಸರ್ ಇಲ್ಲಿ ವಾಸ ಇರ್ಬೇಕು. ಯಾಕೆ ಇರ್ಬೇಕು ಅಂತ ಗೌರ್ಮೆಂಟ್ ಅಲ್ಲಿ ರೂಲ್ ಮಾಡಿದಾರೆ ಅಂದ್ರೆ ಇಲ್ಲಿನ ವಾತಾವರಣ ತಿಳ್ಸ್ಕೊ ತಿಳ್ಕೊಬೇಕಲ್ವಾ?
ಹ್ಮ್ ಹ್ಮ್
ಇಲ್ಲಿ ಏನಾಗ್ತಾ ಇದೆ ಅನ್ನೋ ತಿಳ್ಕೊಂಡಿದ್ದ ಇವ್ರು ಏನ್ ಮಾಡ್ತಾ ಇದ್ರು, ದೀಕ್ಷಿತ್ ಅನ್ನೋ ಅಧಿಕಾರಿ ಯಲಹಂಕದಿಂದ ನಿಯರ್ ಬೈ ಕೂಡ ಕೊಡಿಗೆಳ್ಳಿಯಿಂದ ಬರ್ತಾ ಇದ್ರು.
ಹ್ಮ್
ಕೊಡಿಗೆಳ್ಳಿಯಿಂದ ಇವ್ರು ಬರೋದು ಯಾವಾಗ ಕಚೇರಿಗೆ, ಹೋಗೋದು ಯಾವಾಗ, ಇಲ್ಲೇ ಅಕ್ರಮಗಳಲ್ಲಿ ನಿಂತೋಯ್ತು. ಈಗ ಅವ್ರು ವಿಸಿಟ್ ಕೊಡೋದು ಯಾವಾಗ ಕಡೆ ಅಂಗಡಿಗಳಿಗೆ? ಸುಮಾರು ಆನೇಕಲ್ ತಾಲೂಕಲ್ಲಿ ನೂರ ಅರವತ್ತು ಅಂಗಡಿಗಳಿಗಿನ ಮೇಲ್ ಮೇಲ್ಪಟ್ಟಿದಾವೆ ಮೇಡಮ್.
ಹ್ಮ್ ಹ್ಮ್
ಆ ಇದನ್ನ ತನಿಖೆ ಮಾಡೋದಾಗ್ಲಿ ನೋಡೋದಾಗ್ಲಿ ಇವ್ರ ಕೆಲಸ ಆಯ್ತು ಮೇಡಮ್. ಇಷ್ಟೊಂದು ಇವ್ರು ಹೇಳ್ತಾರಲ್ಲ, ಇಷ್ಟೊಂದು ನಾವು ಮಾಡ್ತೀರಿ ಎಲ್ಲ ತನಿಖೆ ಮಾಡ್ತೀರಂತ, ಅಲ್ಲಿ ಫಸ್ಟ್ ಆ ರೇಷನ್ ಡಿಪೋನಲ್ಲಿ ಫುಡ್ ಆಫೀಸರ್ ಅಧಿಕಾರಿ ನಂಬರ್ ಇದೆಯಾ, ಫೋನ್ ನಂಬರು ಎಷ್ಟು ದಿನ ಓಪನ್ ಮಾಡ್ಬೇಕಂತಿದ್ಯಾ?
ಹ್ಮ್ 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 ಇಲ್ಲ.
ಇಂಥವೇ ಇಲ್ಲ ಮೇಡಮ್. ಇಚ್ಛಾಶಕ್ತಿ ಅಧಿಕ ಈ ನಮ್ಮ ರಾಜಕೀಯ ಪಕ್ಷಕ್ಕೆ ಯಾವುದೇ ಪಕ್ಷಗಳಿಗೆ ಇಲ್ಲ ಅನ್ನೋದಕ್ಕೆ ನಾನು ರಾಜಾರೋಷ ಹೋಗಿ ಹೇಳಕ್ ಇಷ್ಟಪಡ್ತೀನಿ ಒಂದು.
ಹ್ಮ್
ಹಾಗೂ ಇದು ಮಾಡೋದ್ರಿಂದ ನೀಟಾಗಿ ಯಾರು ಯಾರು ಕೊಡ್ಬೇಕು ಯಾರು ಕೊಡ್ಬಾರ್ದು ಅನ್ನೋದನ್ನ ನೀಟಾಗಿ ಮಾಡಿದ್ರೆ ಸ್ವಾಗತಾರ. ನನ್ನ ಸ್ನೇಹಿತರು ಅವಾಗ ಹೇಳ್ತಾ ಇದ್ರು, ಯಾವಾಗೋ ಮಾಡ್ಬೇಕಾಗಿರೋ ವಿಷಯ ಇವಾಗ ತಗೊಂಡ್ಬಂದು.
ಎಸ್ ಎಸ್ ಮಹೇಶ್ ರೆಡ್ಡಿ ಸರ್, ಈಗ ನಮ್ಮೊಟ್ಟಿಗೆ ಈ ವಿಚಾರಕ್ಕೆ ಚರ್ಚೆಗೆ ಮತ್ತೊಬ್ರು ಕೂಡ ಗೆಸ್ಟ್ ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ಮುಖಂಡರಾಗಿರುವಂತಹ ವೀರೇಶ್ ಪ್ರಳಯ ಕಲ್ಮಠ ಅವರು ಕೂಡ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ.
ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ.
ಎಸ್ ಸರ್, ಇನ್ನು ಏನು ನಮ್ಮ ರಾಜ್ಯದಲ್ಲಿ ಬಡವರಿಗಿಂತ ಬಡತನ ರೇಖೆಗಿಂತ ಕಡಿಮೆ ಇರೋರ್ಗಿಂತ ಬಿ ಪಿ ಎಲ್ ಕಾರ್ಡ್ಗಳೇ ಹೆಚ್ಚಾಗಿದೆ. ಈ ವಿಚಾರ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ನೀವೇನ್ ಹೇಳ್ತೀರಾ ಸರ್, ನಿಮ್ಮ ಅಭಿಪ್ರಾಯ ಏನು ಸರ್ ಈ ವಿಚಾರಕ್ಕೆ ಸಂಬಂಧಪಟ್ಟಾಗ?
ಮೇಡಮ್, ರಾಜ್ಯದಲ್ಲಿ ಶೇಕಡ ಎಂಬತ್ತರಷ್ಟು ಅನರ್ಹ ಫಲಾನುಭವಿಗಳು ಬಿ ಪಿ ಎಲ್ ಕಾರ್ಡ್ ತಗೊಂಡಿದ್ದು ಬಹಳಷ್ಟು ನಿಜ. ಇದು ಸರ್ಕಾರನೇ ಕೊಟ್ಟಿದೆ. ಹ್ಮ್ ಈಗ ಹೊಳ್ಳಿ ಸರ್ಕಾರವೇ ಇದನ್ನ ಹೊಳ್ಳಿ ತನಿಖೆ ಮಾಡುತ್ತಿದ್ದುದು ನಿಜ. ಬಟ್ ಆದ್ರೆ ಏನಾಗೈತೆ ಅಂತಂದ್ರಿ, ಈ ಪ ಫಲಾನುಭವಿಗಳನ್ನ ಆಯ್ಕೆ ಮಾಡುವ ಮಾನದಂಡವನ್ನ ಬಹಳಷ್ಟು ಕಡೆ ಉಲ್ಲಂಘನೆ ಮಾಡ್ಯಾರ. ಹಿಂಗಾಗಿ ಯಾರಿಗೆ ಈ ಸೌಲಭ್ಯ ಸಿಗಬೇಕಾಗಿತ್ತೋ ಆ ಸೌಲಭ್ಯ ಅವ್ರಿಗೆ ಸಿಗ್ತಾ ಇಲ್ಲ. ಮತ್ತೆ ಅನರ್ಹ ಅನರ್ಹರು ಏನಿದ್ದಾರೆ ಅವ್ರಿಗೆಲ್ಲ ಪಡಿತರ ವ್ಯವಸ್ಥೆಯನ್ನ, ಅಂದ್ರೆ ಈ ಬಿ ಪಿ ಎಲ್ ಕಾರ್ಡ್ ಕಾರ್ಡಿನ ಯೋಜನೆಯನ್ನ ತಲುಪಿಸ್ಯಾರ. ಹಿಂಗಾಗಿ ಇದು ಯಾವುದರಿಂದ ಆಗೈತಿ ಅಂತಂದ್ರೆ ಏಜೆಂಟರ ಮೂಲಕ ಇದೆಲ್ಲ ಆಗೈತಿ. ಯಾವುದು ಕಾರ್ಡ್ ಬೇಕಾಗೈತಿ ಪಾಪ ಅರ್ಹ ಫಲಾನುಭವಿ ಏನದಾನಲ್ಲ, ಅವ್ರಿಗೇನ್ರ ಕಾರ್ಡ್ ಬೇಕಾದ್ರೆ ಅವ್ರ ಏಜೆಂಟರ ಮೂಲಕ ಆ ಅಧಿಕಾರಿಯನ್ನ ಸಂಪರ್ಕ ಮಾಡುವಂತಹ ವ್ಯವಸ್ಥೆ ನಮ್ಮ ರಾಜ್ಯದೊಳಗೆ ಬಹಳಷ್ಟು ಕಡೆ ಇಂಥ ದಂಧೆ ನಡೆದೈತಿ. ನೀವು ಶೇಕಡ ಎಂಬತ್ತರಷ್ಟು ಅನರ್ಹ ಬಿ ಪಿ ಎಲ್ ಕಾರ್ಡ್ದಾರೇ ಅದಾರ. ಆದ್ರ ಅವ್ನ ರದ್ದು ಮಾಡಕ್ ಹೋದ್ರೆ ರಾಜಕೀಯ ಹಸ್ತಕ್ಷೇಪ, ಈ ಜನಪ್ರತಿನಿಧಿಗಳ ಅದಕ್ಕೆ ಹಸ್ತಕ್ಷೇಪ ಮಾಡಿದ ಇದು ಬಹುತೇಕ ಸಾಧ್ಯ ಆಗ್ಲಿಕ್ಕಿಲ್ಲ. ಆದ್ರೆ ಇದೊಂತ ದೊಡ್ಡ ಮಾಫಿಯಾ. ಈ ಸರ್ಕಾರದ ಯೋಜನೆಗಳನ್ನ ಸರ್ಕಾರದ ಯೋಜನೆಗಳನ್ನ ದುರುಪಯೋಗ ಪಡಿಸಿಕೊಳ್ಳಲಾಕ ಇಂತಹ ಅನೇಕ ಯೋಜನೆಗಳು ಈ ಪಡಿತರ ಜೊತೆಗೆ ಈಗ ನೀವು ಗ್ರಾಮ ಪಂಚಾಯತಿ ಮಟ್ಟದೊಳಗ ನಡೆಯುವಂತಹ ಅನೇಕ ಈ ನರೇಗಾ ಯೋಜನೆ ಇದನ್ನ ಇದನ್ನೆಲ್ಲ ಲೂಟಿ ಅಂತ ಮಾಡಕತ್ತಾರಲ್ಲ, ನಿಜಕ್ಕೂ ಇದು ಬಹಳಷ್ಟು ಖಂಡನೀಯ.
ಅರ್ಹ ಫಲ ಇದು ಸರ್ಕಾರಕ್ಕೆ ಸಿಗಬಾರ್ದು. ಈ ನಿಟ್ಟಿನೊಳಗ ಸರ್ಕಾರ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಇದ್ರ ಬಗ್ಗೆ ತನಿಖೆ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಯಾರು ಅನರ್ಹರದಾರ ಅವರ ಕಾರ್ಡ್ಗಳನ್ನ ಮುಟ್ಟುಗೋಲು ಹಾಕ್ಬೇಕು ಹಾಕೋಬೇಕು. ಮತ್ತೆ ಇನ್ಕಮ್ ಟ್ಯಾಕ್ಸ್ ತಗೊಳ್ಳಾರ ಸಹಿತ, ನೌಕರಿದಾರರು ಸಹಿತ ಈ ಯೋಜನೆಯ ಲಾಭವನ್ನ ಪಡೆದುಕೊಳ್ಳಾಕ ಅಂದ್ರೆ ಬಹಳಷ್ಟು ವರ್ಷಗಳ ಕಾಲ ಈ ದಂಧೆ ನಡೀತಾನೆ ಇದೆ. ಇದನ್ನ ಮಟ್ಟ ಹಾಕಕ್ಕೆ ಬಹುತೇಕ ಆ ಒಬ್ಬ ದಕ್ಷ ಆ ಈಗ ಏನ ಅಧಿಕಾರಿಯನ್ನ ಸರ್ಕಾರ ನೇಮಿಸಬೇಕು ಆ ಇದಕ್ಕ ಇಲಾಖೆಗೆ.
ಹ್ಮ್
ಇದರಿಂದ ಆ ಏನು ಅನರ್ಹ ಫಲಾನುಭವಿಗಳದಾರಲ್ಲ ಅವ್ರನ್ನ ಮಟ್ಟ ಹಾಕಕ್ಕ ಆ, ಆಗೋ ಹೊತ್ನ್ಯಾಗ, ಅಂದ್ರ ಅದ್ರ ಬಗ್ಗೆ ತನಿಖೆ ನಡೆಯೋ ಹೊತ್ನ್ಯಾಗ ಯಾರ್ದು ಹಸ್ತಕ್ಷೇಪ ಆಗ್ಬಾರ್ದು.
ಹ್ಮ್ ಎಸ್
ಶಾಸಕರಿಂದ ಹಿಡ್ಕೊಂಡು ಯಾರು ತನಿಖೆ ಇದು ಆಗ್ಬಾರ್ದು ಅಂತ ನಮ್ಮ ಅನಿಸಿಕೆ.
ಹ್ಮ್ ಹ್ಮ್
ಇದನ್ನೆಲ್ಲ ಮಾಡ್ತಾರೆ.
ಎಸ್ ವೆಂಕಟ.
ಇಪ್ಪತ್ನಾಲ್ಕು. ಕಾರ್ಯಕ್ರಮದ ವಿವರ: ನಂಜನಗೂಡಿನ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದೇವಾಲಯದ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಶ್ರೀ ಗಿರಿಜಾ ಕಲ್ಯಾಣ ಮಹೋತ್ಸವ ದಿನಾಂಕ ಒಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನಾರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಜರುಗಲಿದೆ. ದಿನಾಂಕ ಹತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಂಜೆ ಏಳು ಹದಿನೈದರಿಂದ ಏಳು ನಲವತ್ತೈದರವರೆಗೆ ಕಾಶಿ ಯಾತ್ರೆ ಮತ್ತು ದಾರಾ ಮಹೋತ್ಸವ. ದಿನಾಂಕ ಹದಿನಾಲ್ಕರಿಂದ ಹದಿನಾರರವರೆಗೆ ಸಂಜೆ ಏಳು ಗಂಟೆಗೆ ಕಪಿಲಾ ನದಿ ತೀರದಲ್ಲಿ ತೆಪ್ಪೋತ್ಸವ ನಡೆಯಲಿದೆ. ಗಿರಿಜಾ ಕಲ್ಯಾಣ ಮಹೋತ್ಸವಕ್ಕೆ ತಾವುಗಳು ಕುಟುಂಬ ಸಮೇತರಾಗಿ ಆಗಮಿಸಿ ಶ್ರೀಕಂಠೇಶ್ವರ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬೇಕೆಂದು ದೇವಾಲಯದ ಆಡಳಿತ ಮಂಡಳಿ ತಿಳಿಸಿದೆ. ಸ್ವಾಗತ ಕೋರುವವರು ಶ್ರೀಕಂಠೇಶ್ವರ ಸ್ವಾಮಿ ದೇವಾಲಯ ಆಡಳಿತ ವರ್ಗ. ಸರ್ವರಿಗೂ ಆದರದ ಸುಸ್ವಾಗತ.